ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ನಮ್ಮ ನಾರಾಯಣ ಸ್ವಾಮಿ ಅವ್ರದ್ದು, ಎಸ್ ಎನ್ ನಾರಾಯಣ ಸ್ವಾಮಿ ಅವ್ರದ್ದು ಇವಾಗ ತಾನೇ ಒಂದು ಸ್ಟೇಟ್ಮೆಂಟ್ ನೋಡಿದೆ. ದುಡ್ಡುಗಳು ಕೊಟ್ಬಿಟ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅವ್ರ ಹತ್ರ ಇದು ಡೆಲಿಗೇಟ್ ಫಾರ್ಮ್ ಕಿತ್ಕೊಂಡು ಹೇಳ್ತಾ ಇದ್ದೀನಿ, ಬಂದ್ಬಿಡಿ, ಯಾವ ದೇವಸ್ಥಾನದಲ್ಲ ಪ್ರಮಾಣ ಮಾಡ್ತೀನಿ, ಆತ್ಮ ಬರಲಿ.
ಡೆಲಿಗೇಟ್ 2 ತಿಂಗಳ ಮುಂಚೆ
ನಾನು 1 ರೂಪಾಯಿ ಕೊಟ್ಟಿದ್ರೆ ನಾನು ರಾಜಕಾರಣನೇ ಬಿಟ್ಟು ಬಿಡ್ತೀನಿ. ಅವ್ರು ಎಷ್ಟು ಹಣ ಖರ್ಚು ಮಾಡಿದ್ರು ಅನ್ನೋದು ನಮಗೆ ಗೊತ್ತು, ಪ್ರತಿಯೊಂದು ಗೊತ್ತಿರೋದೇ, ಗೊತ್ತಿಲ್ಲದೆ ಇರೋದು ಏನಿಲ್ಲ. ನಾನು ನನ್ನ ಡೆಲಿಗೇಟ್ ಫಾರ್ಮ್ಗಳು ಅವ್ರು ಎತ್ಕೊಂಬಂದು ನಾವು ನಮಸ್ಕಾರ ಮಾಡಿಬಿಟ್ಟು ನನ್ನ ಕೈ ಕೊಟ್ಬಿಟ್ಟು ಪಾದಗಳು ಮುತ್ಕೊಂಡು ಹೋದ್ರು. ನಾವು ಯಾರಾದ್ರೂ ಕಿತ್ಕೊಳ್ಳೋ ಅಭ್ಯಾಸ ಈ ನಮ್ಮ ಎಂ.ವಿ. ಕೃಷ್ಣಪ್ಪನವ್ರ ವಂಶದಲ್ಲೇ ಇಲ್ಲ ಯಾರತ್ರ ಕಿತ್ಕೊಳ್ಳೋದು. ದೇವ್ರ ಮುಂದೆ ಹೇಳ್ತಾ ಇದ್ದೀನಿ, ಒಬ್ಬರಿಗೆ 1 ರೂಪಾಯಿ ನಾನು ಕೊಟ್ಟಿಲ್ಲ ನಮ್ಮ ವೋಟರ್ಸ್ಗೆ. ಅವ್ರು ಎಷ್ಟು ಕೊಟ್ಟಿದ್ದಾರೆ ಅನ್ನೋದು ಅವ್ರಿಗೆ ಗೊತ್ತು, 2-2 ಲಕ್ಷ ಅಂತ. ಇವತ್ತು ಇಲ್ಲ. ಈ ದೇವಸ್ಥಾನ ನಮ್ಮೂರ್ ದೇವರು, ನಮ್ಮೂರ್ ದೇವ್ರ ಮುಂದೆ ನಾನು ಹೇಳ್ತಾ ಇದ್ದೀನಿ, ಅವ್ರಿಗೆ ಇಲ್ಲ ಹಂಗ್ ಮಾಡೋರು ಹಿಂಗ್ ಮಾಡಿ 2 ತಿಂಗಳು ಮುಂಚೆನೆ ಕರ್ಕೊಂಡು ಹೋಗಿದ್ದಂತೆ ನಾನು.
ಮಾಡಿ ಮಾಡಿ.
ಅವ್ರಿಗೆ ಅಭ್ಯಾಸ ಈ ತರ ಮಾತಾಡ್ತಾರೆ. ಸುಳ್ಳೆ ಅವ್ರು ಮಾಡಿದ್ರಲ್ಲಿ 90% ಮಾತಾಡೋದು ಅವರು. ಅವ್ರ ಅವ್ರವ್ರ ಅಭ್ಯಾಸಗಳವು, ಅದನ್ನ ನಾವೇನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ತಾ ನಾನು ರೆಡಿಯಾಗಿದ್ದೀನಿ.
ರಾಜಕೀಯವರೆಲ್ಲ ಸುಳ್ಳೆ ಅವ್ರು ಹೇಳೋದು.
ಯಾವ ದೇವಸ್ಥಾನ ಅವರು ಒಪ್ಕೊಳ್ಳಿದ್ದ ದೇವಸ್ಥಾನದ ಹತ್ರಕ್ಕೆ ಬರ್ತೀನಿ. ನಾನು 1 ರೂಪಾಯಿ ಕೊಟ್ಟಿದ್ರೆ ಆ ದೇವರೇ ನೋಡ್ತಾರೆ. ನಮ್ಮ ನಾರಾಯಣ ಸ್ವಾಮಿ ಅವ್ರದ್ದು, ಎಸ್ ಎನ್ ನಾರಾಯಣ ಸ್ವಾಮಿ ಅವ್ರದ್ದು ಇವಾಗ ತಾನೇ ಒಂದು ಸ್ಟೇಟ್ಮೆಂಟ್ ನೋಡಿದೆ. ದುಡ್ಡುಗಳು ಕೊಟ್ಬಿಟ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅವ್ರ ಹತ್ರ ಇದು ಡೆಲಿಗೇಟ್ ಫಾರ್ಮ್ ಕಿತ್ಕೊಂಡು 2 ತಿಂಗಳ ಮುಂಚೆ ಕರ್ಕೊಂಡು ಹೋಗ್ಬಿಟ್ರು ಅಂತ.
ಡೆಲಿಗೇಟ್ 2 ತಿಂಗಳ ಮುಂಚೆ
ದೇವ್ರ ಮುಂದೆ ಹೇಳ್ತಾ ಇದ್ದೀನಿ, ಒಬ್ಬರಿಗೆ 1 ರೂಪಾಯಿ ನಾನು ಕೊಟ್ಟಿಲ್ಲ ನಮ್ಮ ವೋಟರ್ಸ್ಗೆ. ಅವ್ರು ಎಷ್ಟು ಕೊಟ್ಟಿದ್ದಾರೆ ಅನ್ನೋದು ಅವ್ರಿಗೆ ಗೊತ್ತು, 2-2 ಲಕ್ಷ ಅಂತ. ಇವತ್ತು ಹೇಳ್ತಾ ಇದ್ದೀನಿ, ಬಂದ್ಬಿಡಿ, ಯಾವ ದೇವಸ್ಥಾನದಲ್ಲ ಪ್ರಮಾಣ ಮಾಡ್ತೀನಿ, ಆತ್ಮ ಬರಲಿ.
ನಾನು 1 ರೂಪಾಯಿ ಕೊಟ್ಟಿದ್ರೆ ನಾನು ರಾಜಕಾರಣನೇ ಬಿಟ್ಟು ಬಿಡ್ತೀನಿ. ಅವ್ರು ಎಷ್ಟು ಹಣ ಖರ್ಚು ಮಾಡಿದ್ರು ಅನ್ನೋದು ನಮಗೆ ಗೊತ್ತು, ಪ್ರತಿಯೊಂದು ಗೊತ್ತಿರೋದೇ, ಗೊತ್ತಿಲ್ಲದೆ ಇರೋದು ಏನಿಲ್ಲ. ನಾನು ನನ್ನ ಡೆಲಿಗೇಟ್ ಫಾರ್ಮ್ಗಳು ಅವ್ರು ಎತ್ಕೊಂಬಂದು ನಾವು ನಮಸ್ಕಾರ ಮಾಡಿಬಿಟ್ಟು ನಾನು ಕೈ ಕೊಟ್ಬಿಟ್ಟು ಪಾದಗಳು ಮುತ್ಕೊಂಡು ಹೋದ್ರು. ನಾವು ಯಾರಾದ್ರೂ ಕಿತ್ಕೊಳ್ಳೋ ಅಭ್ಯಾಸ ಈ ನಮ್ಮ ಎಂ.ವಿ. ಕೃಷ್ಣಪ್ಪನವ್ರ ವಂಶದಲ್ಲೇ ಇಲ್ಲ. ಯಾರ ಹತ್ರನ ಕಿತ್ಕೊಳ್ಳೋದು, ಏನಿದ್ರು ಕೊಡೋದು ಅಭ್ಯಾಸ ನಮಗೆ. ಆದರೆ ಇದನ್ನ ಈ ಓಟ್ ಬಂದಾಗ ಯಾರು ನಾನು 1 ರೂಪಾಯಿ ಕೇಳಕ್ ಬರಲ್ಲ, ಕೊಟ್ಟು ಇಲ್ಲ. ಈ ದೇವಸ್ಥಾನ ನಮ್ಮೂರ್ ದೇವ್ರು, ನಮ್ಮೂರ್ ದೇವ್ರ ಮುಂದೆ ನಾನು ಹೇಳ್ತಾ ಇದ್ದೀನಿ ಅವ್ರಿಗೆ. ಇಲ್ಲ ಹಂಗ್ ಮಾಡೋರು ಹಿಂಗ್ ಮಾಡಿ 2 ತಿಂಗಳು ಮುಂಚೆನೆ ಕರ್ಕೊಂಡು ಹೋಗಿದ್ದಂತೆ ನಾನು.
ಮಾಡಿ ಮಾಡಿ ಅಭ್ಯಾಸ.
ಅವ್ರಿಗೆ ಅಭ್ಯಾಸ.
ಜನನಿ ನ್ಯೂಸ್ಗೆ ಸ್ವಾಗತ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.